Hindi ಭಾಷೆ ಕಾರ್ಯಕ್ರಮ ವಿರೋಧಿಸಿ ಕರವೇ ಮುತ್ತಿಗೆಯನ್ನ ಹಾಕಿದೆ. ಗಾಂಧಿನಗರದಲ್ಲಿ ಕರವೇ ಮಹಿಳೆಯರಿಂದ ಗಲಾಟೆ ನಡೆಸಲಾಗಿದೆ. ಕನ್ನಡ ಕಾರ್ಯಕ್ರಮ ಮಾಡಿ ಹಿಂದಿಯದ್ದಲ್ಲ ಅಂತ ಕರವೇ ಮಹಿಳೆಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದಿ ಭಾಷೆ ಕಾರ್ಯಕ್ರಮವನ್ನ ವಿರೋಧಿಸಿ ಕರವೇ ಈಗ ಮುತ್ತಿಗೆಯನ್ನ ಹಾಕಿದೆ ಕಾರ್ಯಕ್ರಮಕ್ಕೆ. ಗಾಂಧಿನಗರದಲ್ಲಿ ಕರವೇ ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ. ರೈಲ್ವೆ ಇಲಾಖೆ ಆಯೋಜಿಸಿದ್ದಂತಹ ಹಿಂದಿ ದಿವಸ್ ಕಾರ್ಯಕ್ರಮದಲ್ಲಿ ದೊಡ್ಡ ವಾಗ್ವಾದವೇ ನಡೆದಿದೆ. ಬೆಂಗಳೂರಿನ ಗಾಂಧಿನಗರದಲ್ಲಿ ನಡೀತಾ ಇದ್ದಂತಹ ಕಾರ್ಯಕ್ರಮ ಹಿಂದಿ ದಿವಸ್ ಆಚರಣೆ ಬ್ಯಾನರ್ಗಳನ್ನ ಹರಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಕರವೇ ಮಹಿಳೆಯರು. ಬ್ಯಾನರ್ ಕೀಳೋದನ್ನ ತಪ್ಪಿಸೋದಕ್ಕೆ ಪೊಲೀಸರು ಹರಸಾಹಸವನ್ನ ಪಟ್ಟಿದ್ದಾರೆ. ಕರವೇ ಮಹಿಳಾ ಸಂಘಟನೆ ಪೊಲೀಸರ ಮಧ್ಯೆ ಈಗ ವಾಗ್ವಾದವೇ ನಡೆದು ಹೋಗಿದೆ. ಸದ್ಯಕ್ಕೆ ಕರವೇ ಮಹಿಳೆಯರನ್ನ ಉಪ್ಪಾರಪೇಟೆ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಅಂದ್ರೆ ಅದೇನ್ ಕಾರ್ಯಕ್ರಮ, ಖಾಸಗಿಯ ಸಂಸ್ಥೆ ಅದನ್ನೇನಾದ್ರೂ ಆಯೋಜನೆ ಮಾಡಿತ್ತಾ? ಆ ಸಂದರ್ಭದಲ್ಲಿ ಕರವೇ ಮಹಿಳೆಯರು ಹೋಗಿ ಗಲಾಟೆ ಮಾಡಿದಾರ? ಸದ್ಯಕ್ಕಂತೂ ಆ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಪೊಲೀಸರಂತೂ ಹರಸಾಹಸ ಪಟ್ಟಿದ್ದಾರೆ. ಯಾಕಂದ್ರೆ ಬ್ಯಾನರ್ ಹರಿಯೋದನ್ನ ತಡೆಯೋದಕ್ಕೆ ಪೊಲೀಸರು ಹರಸಾಹಸವೇ ಪಡಬೇಕಾಯಿತು.
ಇದು ಬೇಕ ಬಿಡಿ, ಇದು ಬಿಡಿ, ಇರಮ್ಮ ಇರಮ್ಮ ಇರಿ. ಇಲ್ಲ, ಕಾರ್ಯಕ್ರಮ ನಿಲ್ಲಿಸ್ಬೇಕು. ಇದು ಕರ್ನಾಟಕ, ಇಲ್ಲಿ ಹಿಂದಿ ದಬ್ಬಾಳಿಕೆ ನಡೆಯಲ್ಲ. ಸರ್ಕಾರ ಕುಮ್ಮಕ್ಕಿದ್ದ ಧಿಕ್ಕಾರ, ಧಿಕ್ಕಾರ. ಹಿಂದಿ ದಿವಸ್ಗೆ ಹೇಳಿ ಧಿಕ್ಕಾರ, ಹಿಂದಿ ದಿವಸ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ, ನಿಲ್ಲಿಸಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಯಾವ ಕಾರ್ಯಕ್ರಮ ಇದು? ಈ ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು? ಜೊತೆಗೆ ಈಗ ಪರಿಸ್ಥಿತಿ ಸದ್ಯಕ್ಕೆ ಅಲ್ಲಿ ಹೇಗಿದೆ? ಅಂಡ್ ಮೋರ್ ಓವರ್ ಯಾವ ಖಾಸಗಿ ಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತು?
ಚೈತ್ರ, ಸೆಪ್ಟೆಂಬರ್ ಹದಿನಾಲ್ಕನ ರಾಷ್ಟ್ರೀಯ ಹಿಂದಿ ದಿವಸ್ ಕಾರ್ಯಕ್ರಮವನ್ನಾಗಿ ದೇಶದ ಬಹುತೇಕ ಕಡೆ ಆಚರಣೆ ಮಾಡಲಾಗುತ್ತೆ. ಆದರೆ ಕರ್ನಾಟಕ ಸೇರಿದಂತೆ ಬಹುತೇಕ ರಾಜ್ಯಗಳಲ್ಲಿ ಈ ಒಂದು ಹಿಂದಿ ದಿವಸ್ ಕಾರ್ಯಕ್ರಮಕ್ಕೆ ಭಾರಿ ವಿರೋಧವೂ ಕೂಡ ಇದೆ. ಅದರಲ್ಲೂ ನಿನ್ನೆ ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡಬೇಕಿತ್ತು, ಮತ್ತು ಹಲವು ಭಾಗಗಳಲ್ಲಿ ಈ ಒಂದು ಆಚರಣೆಯನ್ನು ಮಾಡಲಾಗಿತ್ತು. ಆದರೆ ಇವತ್ತು ರೈಲ್ವೆ ಇಲಾಖೆ ಸಿಬ್ಬಂದಿಗಳು ಸೇರಿದಂತೆ ಅವರ ಅಧಿಕಾರಿ ವರ್ಗಗಳು ಸೇರಿ ಗಾಂಧಿನಗರದಲ್ಲಿ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಕಾರಣವನ್ನ ಇಟ್ಟುಕೊಂಡು ಕರವೇ ಮಹಿಳೆಯರು ಇವತ್ತು ಭಾರಿ ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಜೊತೆಗೆ ಆ ಒಂದು ಕಾರ್ಯಕ್ರಮ ನಡೀತಾ ಇದ್ದಂಥ ಸ್ಥಳಕ್ಕೆ ಹೋಗಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಯೋದಕ್ಕೆ ಬಿಟ್ಟಿಲ್ಲ. ಅಂದರೆ ಪ್ರಮುಖವಾಗಿ ರೈಲ್ವೆ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೇ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ರಾಷ್ಟ್ರೀಯ ಮಹಾಸಭಾ ಅನ್ನುವಂಥ ಒಂದು ಬ್ಯಾನರ್ನ ಅಡಿಯಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಈ ಒಂದು ಕಾರ್ಯಕ್ರಮವನ್ನು ಕರವೇಯ ಮಹಿಳಾ ಕಾರ್ಯಕರ್ತರು ವಿರೋಧವನ್ನು ಕೂಡ ಮಾಡಿರುವಂಥದ್ದು. ಕಾರಣ ಏನಪ್ಪಾ ಅಂತಂದ್ರೆ, ನಿನ್ನೆ ಹಿಂದಿ ದಿವಸ್ ಕಾರ್ಯಕ್ರಮ ಇತ್ತು, ಅದರ ಕಾರಣಕ್ಕಾಗಿ ಇವತ್ತು ಇವರು ಈ ಒಂದು ಬ್ಯಾನರ್ ನಡಿಯಲ್ಲಿ ಹಿಂದಿ ದಿವಸ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥವ್ರು ಯಾರಿಗೂ ಕೂಡ ಹಿಂದಿಯನ್ನು ಹೊರತಾಗಿ ಬೇರೆ ಭಾಷೆಯೂ ಕೂಡ ಬರೋದಿಲ್ಲ, ಇವರಿಗೆ ಕನ್ನಡ ಮಾತಾಡುವಂಥವ್ರು ಯಾರೂ ಇಲ್ಲ. ಇಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮವನ್ನು ನೀವು ಮಾಡಿ ಅನ್ನುವಂಥ ಒಂದು ಆಗ್ರಹವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ತಡೆಯುವಂಥ ಕೆಲಸವನ್ನು ಮಹಿಳಾ ಕಾರ್ಯಕರ್ತೆಯರು ಮಾಡಿರುವಂಥದ್ದು. ಜೊತೆಗೆ ಸ್ಥಳಕ್ಕೆ ಬಂದಿರತಕ್ಕಂಥ ಉಪ್ಪಾರಪೇಟೆಯ ಪೊಲೀಸರು ಮಹಿಳಾ ಕಾರ್ಯಕರ್ತೆ ಕಾರ್ಯಕರ್ತರನ್ನು ತಡೆದು ಅವರನ್ನು ವಶಕ್ಕೆ ಪಡುವಂಥ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಪ್ರಮುಖವಾಗಿ ನಾರಾಯಣಗೌಡರ ಬಣ ಈ ಒಂದು ಹಿಂದಿ ದಿವಸ್ಗೆ ಬಹುತೇಕವಾಗಿ ಪ್ರಾರಂಭದಿಂದಲೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾನೆ ಬರ್ತಾ ಇದೆ. ನಿನ್ನೆಯೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಏನಾದರೂ ರಾಜ್ಯದ ಭಾಗಗಳಲ್ಲಿ ಏನಾದರೂ ಮಾಡಿದ್ರೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸೋದಕ್ಕೆ ಕರವೇ ಸಿದ್ಧತೆಯನ್ನು ಮಾಡ್ಕೊಂಡಿತ್ತು. ಆದರೆ ರವಿವಾರ ಆಗಿರುವಂಥ ಕಾರಣಕ್ಕಾಗಿ ನಿನ್ನೆ ಈ ಒಂದು ಕಾರ್ಯಕ್ರಮ ಬಹುತೇಕವಾಗಿ ರಾಜ್ಯದಲ್ಲಿ ಎಲ್ಲೂ ಕೂಡ ನಡೆದಿರಲಿಕ್ಕಿಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ರೈಲ್ವೆ ರೈಲ್ವೆ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿ ವರ್ಗ ಸೇರಿ ಗಾಂಧಿನಗರದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಮಾಡಿ ಕರವೇ ಮಹಿಳಾ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನು ಮಾಡಿರುವಂಥದ್ದು. ಜೊತೆಗೆ ಅಲ್ಲಿ ಸ್ಥಳಕ್ಕೆ ಹೋಗಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಯೋದಕ್ಕೆ ಬಿಟ್ಟಿಲ್ಲ. ಜೊತೆಗೆ ಉಪ್ಪಾರಪೇಟೆ ಪೊಲೀಸರೊಂದಿಗೂ ಕೂಡ ವಾಗ್ವಾದವನ್ನು ಮಹಿಳಾ ಕಾರ್ಯಕರ್ತೆಯರು ಮಾಡಿರುವಂಥದ್ದು. ಕನ್ನಡಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮವನ್ನು ಮಾಡಿದ್ರೆ ನಾವು ಯಾವುದೇ ರೀತಿಯ ಅಡಚಣೆಯನ್ನು ಮಾಡೋದಿಲ್ಲ, ಆದರೆ ಹಿಂದಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ಕರ್ನಾಟಕದಲ್ಲಿ ಹಿಂದಿ ಹೇರಿಕೆಯನ್ನು ಮಾಡುವಂಥ ಒಂದು ಮಾಡೋದಕ್ಕೆ ಇವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಆ ಕಾರಣಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಆರೋ ಆರೋಪವನ್ನು ಮಾಡಿ ಅಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿರುವಂಥದ್ದು. ಜೊತೆಗೆ ಮಹಿಳಾ ಕಾರ್ಯಕರ್ತರನ್ನ ತಡೆಯುವಂಥ ಕೆಲಸವನ್ನು ಕೂಡ ಉಪ್ಪಾರಪೇಟೆ ಪೊಲೀಸರು ಮಾಡಿ ನಂತರದಲ್ಲಿ ಅಲ್ಲಿ ಏನು ಆ ಒಂದು ಮಹಿಳಾ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯುವಂಥ ಕೆಲಸಗಳನ್ನು ಕೂಡ ಮಾಡಿರುವಂಥದ್ದು. ಚೈತ್ರ,
ಕಾರ್ತಿಕ್, ಈಗ ಮಹಿಳಾ ಕಾರ್ಯಕರ್ತರನ್ನ ವಶಪಡಿಸ್ಕೊಂಡಿದಾರಲ್ಲ, ಬಿಟ್ಟು ಕಳ್ಸಿದ್ರ ಅಥವಾ ಇನ್ನೂ ಕೂಡ ಸ್ಟಿಲ್ ಅವರು ಪೊಲೀಸರ ವಶದಲ್ಲೇ ಇದ್ದಾರಾ?
ಸದ್ಯಕ್ಕೆ ಮಹಿಳಾ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದು ಅವರನ್ನ ವಿಚಾರಣೆ ಮಾಡಿ ಬಿಟ್ಟುಕೊಳಿಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಚೈತ್ರ, ಈ ರೀತಿಯ ಪ್ರತಿಭಟನೆ ಆದಂಥ ಸಂದರ್ಭದಲ್ಲಿ ಪ್ರಶಾಂತತೆಯನ್ನು ಕಾಪಾಡೋದಕ್ಕೋಸ್ಕರವಾಗಿ ತಕ್ಷಣಕ್ಕೆ ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡಿತಾರೆ. ಅದೇ ರೀತಿಯಾಗಿ ಸಹಜವಾಗಿ ಇಲ್ಲಿ ಅಂದ್ರೆ ಪ್ರತಿಭಟನಾ ನಿರತರಾಗಿರತಕ್ಕಂಥ ಮಹಿಳೆಯರನ್ನ ವಶಕ್ಕೆ ಪಡುವಂಥ ಕೆಲಸವನ್ನ ಪೊಲೀಸರು ಮಾಡಿದ್ರು. ಯಾಕೆ ಅಂತಂದ್ರೆ ಆ ಸಂದರ್ಭದಲ್ಲಿ ಅಲ್ಲಿ ಮಹಿಳಾ ಕಾರ್ಯಕರ್ತರು ಆ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ಸ್ಥಳಕ್ಕೆ ತೆರಳಿ ಅಲ್ಲಿ ಧ್ವಂಸ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡಿದ್ರು, ಬ್ಯಾನರ್ಗಳನ್ನು ಹರಿದಾಕರು, ಜೊತೆಗೆ ಅಲ್ಲಿ ಊಟಕ್ಕೆ ವ್ಯವಸ್ಥೆಯನ್ನು ಏನು ಮಾಡಿದ್ರು ಅದೆಲ್ಲವನ್ನು ಕೂಡ ನಾಶಪಡಿಸುವಂಥ ಕೆಲಸಗಳನ್ನು ಕೂಡ ಕೈ ಹಾಕುವಂಥ ಸಾಧ್ಯತೆಗಳಿತ್ತು. ಆ ಕಾರಣಕ್ಕಾಗಿ ಪೊಲೀಸರು ಅವರನ್ನ ವಶಕ್ಕೆ ಪಡಿಬೇಕಾಯಿತು. ಜೊತೆಗೆ ಅಂದ್ರೆ ಮಹಿಳೆಯರು ತೀರಾ ಆಕ್ರೋಶಗೊಂಡು ಅಲ್ಲಿ ಇರ್ತಕ್ಕಂಥ ಪ್ರತಿಭಟನೆ ಕಾರ್ಯಕ್ರಮ ಮಾಡಿ ಮಾಡ್ತಾ ಇರ್ತಕ್ಕಂಥವ್ರನ್ನ ಹೀಯಾಳಿಸುವಂಥ ಕಾರ್ಯ ಕೆಲಸಗಳಾಗಿರ್ಬೋದು ಅಥವಾ ಅವ್ರಿಗೆ ಪ್ರತಿರೋಧವನ್ನು ಒಡ್ಡುವಂಥ ಕೆಲಸ ಆಗಿರ್ಬೋದು. ಜೊತೆಗೆ ಕಾರ್ಯಕ್ರಮವನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ನಡೆಯೋದಕ್ಕೆ ಬಿಡೋದೇ ಇಲ್ಲ ಅನ್ನುವಂಥ ಆಗ್ರಹವನ್ನು ಮಾಡಿದ್ರು. ಆ ಒಂದು ಕಾರಣಕ್ಕಾಗಿ ಪೊಲೀಸರು ವಶಕ್ಕೆ ಪಡೆದಿರ್ ಪಡೆದಿದ್ರು. ಜೊತೆಗೆ ವಶಕ್ಕೆ ಪಡೆದವರನ್ನ ಬಿಡುವಂಥ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಚೈತ್ರ.
Thank you Karthik.